ಹಾಯ್, ನಮಸ್ತೆ ಫ್ರೆಂಡ್ಸ್. ಗಣೇಶನ ಹಬ್ಬ, ಗೌರಿ ಹಬ್ಬ ಎಲ್ಲ ಬಂದುಬಿಟ್ಟಿದೆ. ಇವತ್ತೇ ಗೌರಿ ಹಬ್ಬ ಅಲ್ವಾ? ಇದು ಒಂದು ನಾಲ್ಕು ದಿನ ಮೊದಲು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಿರೋದು. ವಿಡಿಯೋ ಹಾಕಲಿಕ್ಕೆ ಲೇಟ್ ಆಯಿತು, ತುಂಬ ಕೆಲಸದಲ್ಲಿ ಇದ್ದೀನಿ, ಬ್ಯುಸಿ ಇದ್ದೀನಿ, ಮನೆ ಕ್ಲೀನಿಂಗು ಎಲ್ಲ ಇದೆ, ಹಬ್ಬದ ತಯಾರಿ ಮಾಡ್ಕೋಬೇಕು, ಎಲ್ಲವೂ ಇದೆ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಏನು ಗೊತ್ತಾ, ಪೂರ್ತಿ ವಿಡಿಯೋ ನೋಡಿ ನಾನು ಹಬ್ಬದ ತಯಾರಿ ಹೇಗೆ ಮಾಡಿದ್ದೀನಿ ಅಂತಲೂ ಹೇಳ್ತೀನಿ. ಇದು ಎರಡು ಮೂರು ದಿನದ್ದು ವಿಡಿಯೋ ಇದೆ, ಓಕೆನಾ? ಹಾಗೆ ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹಾಗೆ ಕ್ಲೀನಿಂಗ್ ಆಯಿತು, ಒಂದಿನ ಇಟ್ಕೊಂಡಿದ್ದೀನಿ ಹೊರಗಡೆ ಕ್ಲೀನಿಂಗು, ಒಳಗಡೆನೂ ಸ್ವಲ್ಪ ಅಂತ. ಹೇಗೆ ಅಂದರೆ ಒಂದೇ ದಿನ ಮಾಡಲ್ಲ ನಾನು, ಸ್ವಲ್ಪ ಸ್ವಲ್ಪ ದಿನ ಹೀಗೆ ಒಂದಿನ ಒಂದು ಕಡೆ, ಒಂದಿನ ಒಂದು ಕಡೆ ಈ ರೀತಿ. ನಂತರ ಒಂದಿಷ್ಟು ಪಾತ್ರೆ ಇತ್ತು ಇಲ್ಲಿ ಮನೆ ಒಳಗಡೆದೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಇಲ್ಲೆಲ್ಲ ಕ್ಲೀನ್ ಮಾಡ್ತೀನಿ. ಇಲ್ಲಂತೂ ಡೈಲಿ ಕ್ಲೀನ್ ಮಾಡೋದೇ, ನಾವು ಪಾತ್ರೆ ಏನು ತೊಳಿತೀವಿ ನೋಡಿ, ಅಲ್ಲಿ ಡೈಲಿ ಕ್ಲೀನ್ ಮಾಡೋದೇ ಮಾಡೋದು. ಇಲ್ಲ ಅಂದರೆ ಸ್ಮೆಲ್ಲೆಲ್ಲ ಬರುತ್ತೆ ಅಲ್ವ, ಅದೆಲ್ಲ ಬರ್ಲಿಕ್ಕೆ ಕೊಡಬಾರ್ದು. ಅಂದರೆ ಡೈಲಿ ನಾವು ಡೈಲಿ ಬೆಳಿಗ್ಗೆ ಒಂದು ಸಲ ಕ್ಲೀನಿಂಗು ಮತ್ತು ರಾತ್ರಿ ಮಲಗುವಾಗಲೂ ಒಂದು ಸ್ವಲ್ಪ ಹೀಗೆ ಸ್ವಲ್ಪ ಮಟ್ಟಿಗೆ ಕ್ಲೀನ್ ಮಾಡಿ ಮಲ್ಕೊಬಿಡಬೇಕು, ಸ್ವಲ್ಪನೂ ಸ್ಮೆಲ್ ಬರಲ್ಲ. ನಾನಂತೂ ಅದೇ ರೀತಿ ಪಾತ್ರೆ ಎಲ್ಲ ತೊಳೆದಾಯ್ತಲ್ವ ಬೆಳಿಗ್ಗೆ, ತೊಳೆದ ಕೂಡಲೇ ಒಂದು ಸಲ ಕ್ಲೀನ್ ಮಾಡ್ತೀನಿ. ರಾತ್ರಿಯೂ ಅಷ್ಟೇ ಒಂದು ಸಲ ಹೀಗೆ ಸಾಯಂಕಾಲ ಪಾತ್ರೆ ಎಲ್ಲ ತೊಳೆದಾಗ ಒಂದು ಸಲ ಕ್ಲೀನ್ ಮಾಡ್ತೀನಿ, ಆ ರೀತಿ ಮಾಡ್ತೀನಿ ಅಲ್ವಾ. ಹಾಗೆ ಅಡುಗೆನೂ ಕೂಡ ಮಾಡಬೇಕು. ನಾನಿವತ್ತು ಮೋರ್ ಬಜಾರ್ಗೆ ಹೋಗಿದ್ದೇನೆ. ಇವತ್ತಿನ ದಿನ ಸುಮಾರಷ್ಟು ವಸ್ತು ತಂದಿದ್ದೀನಿ, ತೋರಿಸ್ತೀನಿ, ಓಕೆನಾ. ಹಾಗೆ ನಂದು ಮನೆ ಕ್ಲೀನಿಂಗ್ ಎಲ್ಲ ಆಯಿತು, ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಚಿರ್ಸಲಿ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಇದು ನಮ್ಮ ಕಡೆ ತುಂಬ ಸಿಗತ್ತೆ. ನಮ್ಮ ಇಲ್ಲಿ ಮೋರ್ ಬಜಾರ್ ಅಂತ ಇದೆಯಲ್ವ, ಮೋರ್, ಅಲ್ಲಿ ಬೆಳಿಗ್ಗೆ ಎಂಟು ಗಂಟೆಗೆ ಹೀಗೆ ಹೋದರೆ ಎಲ್ಲ ರೀತಿಯ ಸೊಪ್ಪು ಬಂದಿರುತ್ತೆ. ಹಾಗೆ ಹಾಲು ಕೂಡ ಬಿಸಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ತಣ್ಣಾದ ನಂತರ ಅದ್ರದ್ದು ಕೆನೆ ತೆಗೆದು ಫ್ರಿಜ್ಜಲ್ಲಿ ಇಡ್ತೀನಿ. ಎಲ್ಲ ಕೆಲಸ ಆಯಿತು ನೋಡಿ. ಇದೇ ಚಿರ್ಸಲಿ ಸೊಪ್ಪು, ಇದು ಸಾಂಬಾರು ಮಾಡಬೇಕು, ಏನಾದರೂ ಕಾಳಾಕಿ ಸಾಂಬಾರು ಮಾಡಬೇಕು, ಚೆನ್ನಾಗಿರುತ್ತೆ. ಹಾಗೆ ಊಟ ಎಲ್ಲ ಆಯ್ತಲ್ವ, ಒಂದಿಷ್ಟು ಸಾರಿ ತೋರಿಸೋಣ ಅಂತಿದ್ದೀನಿ ನೋಡಿ. ಇದು ನಂದು ಚೌತಿ ಹಬ್ಬದ್ದು, ಹಬ್ಬಕ್ಕೆ ಹಬ್ಬದ ಟೈಮಲ್ಲಿ ಸಾರಿ ಬ್ಲೌಸ್ ಎಲ್ಲ ಬಂದಿತ್ತು ಸ್ಟಿಚಿಂಗಿಗೆ. ಈ ಸಾರಿ ನೋಡಿ ಚೆನ್ನಾಗಿದೆ ಅಲ್ವಾ, ಹೀಗೆ ಇದೆ. ಆದರೆ ಅದ್ರದ್ದು ಪಲ್ಲು ಪಿಂಕು, ಬ್ಲೌಸು ಪಿಂಕ್ ಕಲರಲ್ಲಿ ಇದೆ. ಬ್ಲೌಸು ಡಿಸೈನ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ನಂದು ಊಟ ಎಲ್ಲ ಆಯಿತು. ಊಟ ಆದ ನಂತರ ನಾನು ನಿಮ್ಗೆ ತೋರಿಸೋಣ ಅಂತ ನೋಡಿ ಸಿಂಪಲಾಗಿ ಒಂದು ಡಿಸೈನ್ ಮಾಡಿದ್ದೀನಿ. ಅವರೇ ಹೇಳಿದರು ಯಾವುದಾದ್ರೂ ಒಂದು ಡಿಸೈನ್ ಮಾಡಿ ಅಂತ. ಅವರು ತುಂಬ ಡೀಪೆಲ್ಲ ಹಾಕಲ್ಲ, ಸಿಂಪಲಾಗೇ ಇರಬೇಕು. ಆದರೂ ಒಂದು ಡಿಸೈನ್ ಮಾಡು ಅಂದಿದ್ರು. ಒಂದು ಸಿಂಪಲ್ಲಾಗಿಯೂ ಇದೆ, ಪಾತ್ರಗಿತ್ತಿ ಥರ ಇದೆ ಅದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್. ಹೀಗೆ ಸುಮ್ಮನೆ ಚಂದ ಅನ್ ಅನ್ನಿಸ್ತು ನನಗೆ, ಮಾಡಿದ್ದೀನಿ. ಓಕೆನಾ, ತುಂಬಾ ಚೆಂದ ಆಗಿದೆ. ಇದಕ್ಕೆ ಎರಡು ಸಾರಿಗೆ designblouse ಮಾಡಿದ್ದೀನಿ, ಇನ್ನೆರಡು ಸಾರಿದು ಬ್ಲೌಸು ಹಾಗೆ ಸಾದಾ. ಇದು ಗಣೇಶನ ಹಬ್ಬದ್ದು ಮೊದಲಿನ ದಿನ ಹೀಗೆ ತಕ್ಕೋಗ್ತಾರೆ ಅವರು. ತುಂಬ ದಿನ ಆಯಿತು, ಕಾಲ್ ಮಾಡಿದ್ರಾಯಿತು ಒಯ್ತಾರೆ. ಇದು ಸಾರಿ ಸಾದಾ ಸಾರಿ ಇದು. ಇದು ಏನು ಯಾರ್ದು, ಟೀಚರ್ದು ಇದು. ಓಕೆನಾ, ಅವ್ರದ್ದು ಅವ್ರದ್ದೆಲ್ಲ ಬ್ಲೌಸು ಸಾರಿ ಬಂತು ಅಂದರೆ ಒಂದು ಸಲ ನಾಲ್ಕು ಐದು ಬಂದುಬಿಡತ್ತೆ. ನಮಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಕೊಡೋದು. ಕೆಲವೊಂದು ಸಲ ಅರ್ಜೆಂಟ್ ಇದ್ದಾಗ ಅರ್ಜೆಂಟ್ ಅಂತ ಹೇಳ್ತಾರಲ್ವ. ಈ ಸ್ಯಾರಿ ನೋಡಿ ಡೈಲಿ ವೇರಿಗಂತೂ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಇದೆ, ಹೀಗೆ ಮುದ್ದೆ ಮಾಡ್ಬೋದು ಹಾಗಿದೆ, ತುಂಬಾ ಚೆನ್ನಾಗಿದೆ ಇದು. ಈ ಮಳೆಗಾಲದಲ್ಲೆಲ್ಲ ಇಂಥ ಸ್ಯಾರಿ ತುಂಬ ಬೆಸ್ಟ್. ಇದಕ್ಕೆ ಒಂದು ಸಾದಾ ಬ್ಲೌಸು, ಹಾಗೆ ಅದು ಮರೂನ್ ಕಲರ್ ಇದೆಯಲ್ವ, ಅದಕ್ಕೂ ಕೂಡ ಸಾದಾ ಬ್ಲೌಸೇ ಮಾಡಿದ್ದೀನಿ. ಅದಕ್ಕೆ ಮತ್ತು ಬೇರೆ ಅದೇ ಕಲರ್ ಬ್ಲೌಸ್ ಬಂದಿತ್ತು, ಹಾಗಾಗಿ ಸಾದಾ. ಬೇರೆ ಕಲ್ಲರಲ್ಲಿ ಬಂದಿರತ್ತೆ ಅಲ್ವಾ, ಪಲ್ಲುಗೆ ಬಂದಿರೋದು. ಇದು ಕೂಡ ನೋಡಿ ಪಲ್ಲುಗೆ ಗ್ರೀನ್ ಕಲರಲ್ಲಿ ಬಂದಿದೆ. ಈ ಸ್ಯಾರಿನೂ ತುಂಬ ಚೆನ್ನಾಗಿದೆ, ವೇರ್ ಮಾಡಿದಾಗೆಲ್ಲ ಚೆನ್ನಾಗಿ ಕಾಣುತ್ತೆ. ಇದಕ್ಕೂ ಕೂಡ ನಾನು ಸಿಂಪಲಾಗಿ ಒಂದು ಡಿಸೈನ್ ಮಾಡಿದ್ದೀನಿ. ಇದೆಲ್ಲ ಚೌತಿ ಹಬ್ಬಕ್ಕೆ ಒಂದು ತಿಂಗಳ ಎರಡು ತಿಂಗಳ ಇರುವಾಗಲೇ ಬಂದಿರೋದು. ಅಷ್ಟರಲ್ಲಿ ನಾನು ರೆಡಿ ಮಾಡಿದ್ದೀನಿ, ಸುಮಾರು ಸಾರಿ ಬ್ಲೌಸೆಲ್ಲ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಚೆಂದ ಬಂದಿದೆ. ಇದು ಸಿಂಪಲಾಗಿರೋ ನೆಕ್ ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಹೀಗೆ ಅದಕ್ಕೆಲ್ಲ ಒಂದೊಂದು ಸಣ್ಣ ಸಣ್ಣದು ಮಣಿಯೆಲ್ಲ ಕುಳಿಸಿದ್ದೀನಿ. ಅವರು ತುಂಬ ಡಿಸೈನೆಲ್ಲ ಹಾಕಲ್ಲ, ಓಕೆನಾ, ಮೊದಲೇ ಹೇಳ್ತಾರೆ ಸಿಂಪಲಾಗಿ ಮಾಡಿ ಅಂತ. ಆಯಿತು, ಅದು ನಾಲ್ಕು ಸರಿ ಆಯಿತಲ್ವ. ಇನ್ನೇ ಎರಡು ಇದು ಸಾದಾ ಬ್ಲೌಸ್ ಇದು, ಇದು ಡೈಲಿ ಹಾಕ್ಕೊಳ್ಳುವವ್ರದ್ದು. ಇದು ರೆಡಿ ಇದೆ, ಇದು ಈಗ ಒಯ್ತಾರೆ ಈಗ. ನಂತರ ಇನ್ನೂ ಇದೆ ತುಂಬ, ಗಣೇಶನ ಹಬ್ಬ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ ಸ್ಯಾರಿ ನೋಡಿ ಸುಮಾರು ಅಂದರೆ ತುಂಬ ದೊಡ್ಡ ಬ್ಲೌಸ್ ಇದು. ಈ ಸ್ಯಾರಿನೂ ನೋಡಿ, ಇದಕ್ಕೆ ಸಿಂಪಲಾಗಿ ಲೇಸ್ ಹಾಕಿರೋದು, ಚೆನ್ನಾಗಿದೆ ಅಲ್ವಾ ಇದು. ಈ ಸ್ಯಾರಿನೂ ತುಂಬ ಚೆನ್ನಾಗಿದೆ, ಬ್ಲೌಸು ಕೂಡ. ಸ್ಯಾರಿನೂ ಇದೆ, ಬೇರೆ ಕಲರಲ್ಲಿ ಬಂದಿದೆ ಇದು. ಇದು ಒಂದು ಬ್ಲೌಸು, ಹಾಗೆ ಇನ್ನೊಂದು ಬ್ಲೌಸು. ಇದು ಕೂಡ ರೌಂಡ್ ನೆಕ್ಕು, ಆದರೆ ಲೇಸ್ ಹಾಕಿರೋದು, ದಾರ ಹಾಕಿರೋದು. ರೌಂಡ್ ಅಂದರೆ ಏನು ಗೊತ್ತಾ, ಬೆನ್ನ ಮೇಲೆ ಕುತ್ಕೊಂಡಾಗ ತುಂಬ ಚೆನ್ನಾಗಿ ಬಂದಿರುತ್ತೆ ಆ ರೀತಿ ರೌಂಡು. ಅಂದರೆ ಹೀಗೆ ರೌಂಡಲ್ಲ, ಯು ಅಲ್ಲಿ ಬರುತ್ತೆ ಅಲ್ವ, ಆ ರೌಂಡು ಚೆನ್ನಾಗಿರುತ್ತೆ. ಸಿಂಪಲ್ ಆದರೂ ಕೂಡ ತುಂಬ ಲುಕ್ಕಾಗಿ ಕಾಣುತ್ತೆ. ಅದೆರಡು ಸ ಬ್ಲೌಸ್ ಆಯಿತು. ಇನ್ನೆರಡು ಸ ಬ್ಲೌಸ್ ಇದೆ. ಇದು ನೋಡಿ, ಇದು ಹಿಂದ್ಗಡೆ ಬೋಟ್ ನೆಕ್ಕು ಮತ್ತು ಹಿಂದ್ಗಡೆ ಡಿಸೈನು ಲೇಸಿಂದ ಹಾಕಿರೋದು. ಹಾಗೆ ಹಿಂದ್ಗಡೆನೂ ನಾನು ಹುಕ್ಕನ್ನೇ ಇಟ್ಟಿದ್ದೀನಿ, ಒಂದಕ್ಕೆ ಹೀಗೆ ಒಂದು ಇಟ್ಟಿದ್ದೀನಿ ಹುಕ್ಕು. ಅಂದರೆ ನಾವು ಹಾಕುವಾಗ ತೆಗೆಯುವಾಗ ತುಂಬ ತ್ರಾಸಾಗತ್ತೆ ಅಂತ ಮುಂದ್ಗಡೆನೂ ಬೋಟು ಲೇಸ್ ಹಾಕಿದ್ದೀನಿ. ಆ ಸ್ಯಾರಿಗೆ ಮ್ಯಾಚಿಂಗ್ ಆಗಿರುವಂಥ ಲೇಸನ್ನು ಹಾಕಿದ್ದೀನಿ. ಹಿಂದ್ಗಡೆ ಹುಕ್ ತೆಗೆದು ನಾವು ಬ್ಲೌಸ್ ಹಾಕ್ಬೋದು. ತೆಗೆಯುವಾಗಲೂ ಈಸಿಯಾಗಿ ಬ್ಲೌಸನ್ನು ತೆಗಿಬೋದು. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಅಯ್ಯೋ ತುಂಬ ಕಷ್ಟ, ಬ್ಲೌಸ್ ತೆಗೆಯೋದೇ ಕಷ್ಟ. ಒಂದು ಕೈ ತೆಗಿಯೋಕ್ಕೋದ್ರೆ ಇನ್ನೊಂದು ಕೈ ತೆಗಿಲಿಕ್ಕೆಲ್ಲ ಆಗಲ್ಲ. ಸ್ವಲ್ಪ ದಪ್ಪ ಇದ್ದಾರಂದರೂ ಅಷ್ಟೇ, ಬರೀಕಿದ್ದಾರಾದರೂ ಅಷ್ಟೇ, ಫುಲ್ಲು ಅಂದರೆ ಡೀಪೆಲ್ಲ ಇಲ್ಲ ಅಂದು ಬ್ಲೌಸಲ್ಲಾದರೆ ತೆಗೆಯೋದು ತುಂಬ ಕಷ್ಟ ಆಗುತ್ತೆ. ಅದು ಅದರಲ್ಲೂ ಉದ್ದ ಕೈ ಅಂದರೆ ಈ ರೀತಿ ತ್ರೀ ಫೋರ್ತ್ ಕೈ ಇರುತ್ತೆ ಅಲ್ವಾ, ಇದು ಕೂಡ ಫುಲ್ ಬೋಟ್ ನೆಕ್ಕು ಹಿಂದ್ಗಡೆ ಮತ್ತು ಮುಂದ್ಗಡೆ. ಅದು ಸ್ಯಾರಿ ಕಲರ್ ಲೇಸ್ ತಾನೇ ತಂದು ಕೊಡ್ತೆ ಅಂದಿದ್ದರು, ಹಾಗಾಗಿ ನಾನು ಹಾಗೆ ಬಿಟ್ಟಿಟ್ಟಿದ್ದೀನಿ. ಆಮೇಲೆ ಕೈಯಿಂದಾದರೂ ಹಚ್ಬೋದಲ್ವ, ಅವರೇ ತಂದು ಕೊಡ್ತೆ ಅಂದಿದ್ದರು, ಹಾಗಾಗಿ ಆಯಿತು. ಇವಿಷ್ಟಾಗಿದೆ. ಇದು ಗಣೇಶನ ಹಬ್ಬದ ಮೊದಲೇ ತಗೊಂಡು ಹೋಗುವವ್ರದ್ದು. ಇನ್ನೂ ಒಂದು ಬ್ಯಾಗ್ ಇದೆ, ಅದರಲ್ಲಿ ನಾಲ್ಕು ಸಾರಿ ಇದೆ. ಈಗ ನಾನು ತೋರಿಸಿದ್ನಲ್ವ, ಅದರಲ್ಲೂ ನಾಲ್ಕು ಸಾರಿ ಇದೆ. ಲೈನಿಂಗ್ ಎಲ್ಲ ತಂದಿಟ್ಟಿದ್ದೀನಿ. ಹಬ್ಬ ಆದ ನಂತರ ನಿಧಾನವಾಗಿ ಸ್ಟಿಚಿಂಗ್ ಮಾಡ್ತೀನಿ. ಇದೇ ನೋಡಿ, ಇದು ಕೂಡ ಒಂದು ಟೀಚರ್ದು ನಾಲ್ಕು ಸಾರಿ ಇದೆ. ಇದನ್ನು ಮೊದಲು ಸ್ಟಿಚ್ ಮಾಡಿ ಕೊಡಬೇಕು, ಮತ್ತು ಸ್ವಲ್ಪ ಇದೆ ಅಂತ ಹೇಳಿದ್ದಾರೆ. ಇನ್ನೊಂದು ಆ ಬ್ಯಾಗಲ್ಲಿ ಅದರಲ್ಲೂ ನಾಲ್ಕು ಸಾರಿ ಇದೆ. ಈ ಸಾರಿ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಲಿಕ್ಕೆ. ಅದು ವೇರ್ ಮಾಡಿದಾಗ ದೂರಿಂದ ನೋಡಿದಾಗೆಲ್ಲ ಚೆಂದ ಕಾಣುತ್ತೆ, ಪಾತ್ರಗಿತ್ತಿ ಸಲಾಗಿ ಕುಂತ್ಕೊಂಡಿದೆ ಅನ್ಬೇಕು, ಆ ರೀತಿ ಕಾಣುತ್ತೆ. ಇದು ಎಲ್ಲ ಸಾದಾ ಬ್ಲೌಸು. ಐರನ್ನು ಮಾಡಬೇಕು ಈಗ, ಇದಿಷ್ಟಕ್ಕೆ ಐರನ್ ಮಾಡಿ ರೆಡಿ ಮಾಡಿ ಇಡ್ತೀನಿ. ಈಗ ಊಟ ಆಗಿರೋದಷ್ಟೇ ನನ್ನದು. ಊಟದ ನಂತರ ಐರನ್ ಮಾಡಿ ನಾಳೆ ನಾಡ್ದು ಬರ್ಬೋದು, ಮೆಸೇಜ್ ಹಾಕಿದ್ದೀನಿ ಆಗಿದೆ ಅಂತ. ಬರ್ತಾರೆ, ಕಾಲ್ ಮಾಡಿಕೊಂಡು ಬರ್ತಾರೆ. ಯಾಕಂದರೆ ನಾನು ಎಲ್ಲಾದರೂ ಹೋದರೆ ವಾಕಿಂಗಿಗೆಲ್ಲ ಹೋಗ್ತೀನಿ ಅಲ್ವಾ, ಕಾಲ್ ಮಾಡೇ ಬರೋದು, ಬಂದು ಒಯ್ತಾರೆ ಹೀಗೆ. ಇವರೆಲ್ಲ ನಾನು ಮೊದಲು ತುಂಬ ಸ್ಟಿಚ್ ಮಾಡ್ತಿದ್ದೀನಿ ಅಲ್ವಾ, ಆವಾಗ ಸ್ಟಿಚಿಂಗಿಗೆ ಕೊಡೋರು, ನನ್ನ ಬಿಟ್ಟು ಎಲ್ಲೂ ಕೊಡಲ್ಲ, ಅವರಿಗೆ ಸರಿಯಾಗಲ್ಲ. ನನ್ನ ಹತ್ರ ಇದಿಷ್ಟು ಬ್ಲೌಸ್ ಇದೆಯಲ್ವ, ಇವ್ರದ್ದು ಯಾರ್ದು ಅಳತೆ ಬ್ಲೌಸು ನನ್ನ ಹತ್ರ ಇಲ್ಲ. ನಾನು ಪಟ್ಟಿಯಲ್ಲಿ ಒಂದು ಅಳತೆ ಬರೆದಿಟ್ಕೊಂಡಿದ್ದೀನಿ ಅಲ್ವ, ಅದೇ ಅಳತೆ ಎಷ್ಟು ವರ್ಷದ್ದು ಗೊತ್ತಾ, ಒಂದು ಹತ್ತು ವರ್ಷದಿಂದನೂ ಅದೇ ಅಳತೆ. ಕೈ ಸ್ವಲ್ಪ ಉದ್ದ ಬೇಕು ಅಂದರೆ ಉದ್ದ ಹೇಳ್ತಾರೆ, ಗಿಡ್ಡ ಬೇಕು ಅಂದರೆ ಗಿಡ್ಡ ಹೇಳ್ತಾರೆ. ಮೈ ಸ್ವಲ್ಪ ಸ್ವಲ್ಪ ಅಗಲ ಇಡು ಅಂದರೆ ಅಗಲ ಇಡೋದು, ಹೀಗೆ ಅಷ್ಟೇ, ಮತ್ತು ಬೇರೆ ಏನೂ ಮಿಸ್ಟೇಕ್ ಇಲ್ಲ. ಇದು ಕೂಡ ಚೆನ್ನಾಗಿದೆ, ಇದು ನೆಕ್ ತುಂಬ ಚೆನ್ನಾಗಿದೆ. ಬ್ಲೌಸ್ ಒಂದು ಕಲರ್ ಕಲರು, ಸ್ಯಾರಿ ಒಂದು ಕಲರು. ಸ್ಯಾರಿದು ಫಾಲೆಲ್ಲ ಅವರೇ ಹಚ್ಕೋತಾರೆ. ಕೆಲವೊಂದು ಬ್ಲೌಸು ಹೀಗೆ ಬರುತ್ತೆ, ಫಾಲೆಲ್ಲ ಅವರೇ ಮಾಡ್ಕೋತಾರೆ, ಪೀಕೋ ಮಾಡಿಕೊಟ್ಟಿದ್ರೆ ಆಯಿತು, ನನಗೂ ಈಸಿಯಾಗಿ ಬಿಡುತ್ತೆ ಅಲ್ವ. ಫಾಲ್ ಹಚ್ಚೋದು ಸ್ವಲ್ಪ ಕಿರಿಕಿರಿನೇ, ಕೂತ್ಕೊಂಡು ಹಚ್ಚಬೇಕಾಗುತ್ತೆ ಅಲ್ವಾ, ತುಂಬ ವರ್ಕ್ ಆಗಿಬಿಡತ್ತೆ. ನಾನು ಬೇರೆ ಎಲ್ಲೂ ಬೇರೆಯವರಿಗೆ ಕೊಡಲಿಕ್ಕೆ ಹೋಗಲ್ಲ.
ಅಂದರೆ ಹೆಮ್ಮಿಂಗೆಲ್ಲ ಮಾಡೋದೆಲ್ಲ ನಾನೇ ಮಾಡ್ತೀನಿ. ಹಾಗೆ ಇದು ಇವತ್ತಿಂದು, ಇವತ್ತು ಬೆಳಗ್ಗೆ ಚಪಾತಿ ಮಾಡಿದ್ದೀನಿ. ನಿಮ್ಗೆ ಅನಿಸಿರ್ಬೋದು ಎಷ್ಟೊಂದು ಚಪಾತಿ ಇಟ್ಕೊಂಡಿದ್ದಾಳೆ ಇವಳು ಅಂತ. ಇದರಲ್ಲಿರೋದು ನಾಲ್ಕೇ ಇದೆ, ಆದರೆ ಅದು ಫೋಲ್ಡಾಗಿ ಇರೋದು. ಹಾಗಾಗಿ ಟೀ ಎಲ್ಲ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ. ನಾನು ಮೋರೋ ಬಜಾರ್ಗೆ ಹೋಗಿದ್ದೀನಿ ಅಲ್ವಾ, ಮೋರೋ ಬಜಾರ್ಗೆ ಇವತ್ತು ಮೋರಿಗೆ ಹೋಗಿದ್ದೀನಿ. ನನ್ನ ಮಗನ ಬಿಡಲಿಕ್ಕೆ ಹೋದಾಗ ಬರುವಾಗ ಅಲ್ಲಿ ಹೋಗಿ ಬಂದೆ, ಇಷ್ಟು ತರಕಾರಿ ತೊಗೊಬಂದೆ. ನಾಳೆ ಗಣೇಶನ ಹಬ್ಬ ಅಲ್ವಾ, ಅದಕ್ಕೆ ಒಂದಿಷ್ಟು ತರಕಾರಿ ತೊಗೊಬಂದಿದ್ದೀನಿ. ನೂರ ತೊಂಬತ್ತೈದು ರೂಪಾಯಿ ಆಗಿದೆ ಅಷ್ಟೇ. ನನಗೆ ಯಾವುದು ಬೇಕು ನೋಡಿ ತಂದ್ಕೊಂಡಿದ್ದೀನಿ ನಾಳೆ ಹಬ್ಬಕ್ಕೆ. ಇದು ಚಿರಸಲಿ ಸೊಪ್ಪು, ಇದು ಇದು ಸಾಂಬಾರು ಅಥವಾ ಪಲ್ಯ ಏನಾದರೂ ನಾಳೆ ಮಾಡಬೇಕು ಅಂತ. ಪುದೀನ ಸೊಪ್ಪು ಐದು ರೂಪಾಯಿ. ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಮೂರು ಬಜಾರಲ್ಲಿ ಎಷ್ಟು ಚೀಪ್ ಇರುತ್ತೆ ಗೊತ್ತಾ? ಕೆಲವೊಬ್ಬರಿಗೆ ಗೊತ್ತಿರಲ್ಲ ಸಂತೆಗೆ ಹೋಗೋದು, ಮಾರ್ಕೆಟ್ ಒಳಗಡೆ ಅಥವಾ ರೋಡ್ ಸೈಡಲ್ಲಿ ಸೇಲ್ ಮಾಡ್ತಾ ಇರ್ತಾರೆ, ಅಲ್ಲೆಲ್ಲ ತಗೋತಾರೆ. ಅಲ್ಲೆಲ್ಲ ಕಾಸ್ಟ್ಲಿ ಗೊತ್ತಾ. ಒಂದು ಪುದೀನ ಸೊಪ್ಪಿನ ಕಟ್ಟಿಗೆ ಮೂವತ್ತು ರೂಪಾಯಿ ಅಂತಾರೆ ಗೊತ್ತಾ. ಇದಕ್ಕೆ ಐದು ರೂಪಾಯಿ, ಚಿರಸಲೆ ಸೊಪ್ಪಿಗೆ ಐದೈದು ರೂಪಾಯಿ, ಹೂಕೋಸು ಇದೆಯಲ್ವಾ ಇದಕ್ಕೆ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇದೆ. ಅದೇ ನಾವು ಇಲ್ಲೆಲ್ಲಾದರೂ ಕೇಳಲಿಕ್ಕೆ ಹೋದರೆ ಮೂವತ್ತು ರೂಪಾಯಿ ಅಂತಾರೆ. ಕ್ಯಾಬೇಜಿಗೆ ಎಷ್ಟು ಕೊಡ್ಬೋದು ಹೇಳಿ? ರೋಡ್ ಸೈಡ್ ಎಲ್ಲಾದರೂ ಮಾರ್ತಾ ಇದ್ದಾರೆ ಅಥವಾ ಮಾರ್ಕೆಟ್ ಒಳಗಡೆ ಇದೆ ಅಂದರೆ ಮೂವತ್ತು ರೂಪಾಯಿ ಕಡಿಮೆ ಅಂತೂ ಕೊಡೋದೇ ಇಲ್ಲ. ಇದಕ್ಕೆ ಕೇವಲ ಹನ್ನೆರಡು ರೂಪಾಯಿ ಅಷ್ಟೇ ಮೋರಲ್ಲಿ, ಓಕೆನಾ? ನಮ್ಗೆ ಮೋರ್ ದೊಡ್ಡ ಇದು ಮಾಲ್ ಅಲ್ವಾ, ತುಂಬ ಕಾಸ್ಟ್ಲಿ ಇರ್ಬೋದು ಹೀಗೆಲ್ಲ ಅನ್ನಿಸ್ಬೋದು ಕೆಲವೊಬ್ಬರಿಗೆ. ಎಲ್ಲರೂ ಹೋಗ್ಬೋದು, ಶ್ರೀಮಂತರೇ ಹೋಗ್ತಾರೆ ಅಲ್ಲಿ, ಅದೆಲ್ಲ ಮೂಢನಂಬಿಕೆ ಇಟ್ಕೋಬಾರ್ದು. ಎಲ್ಲರೂ ಹೋಗಿ ತರ್ಬೋದು. ಅಲ್ಲೂ ಕೂಡ ರೇಟು ಸ್ವಲ್ಪ ಕಡಿಮೆಯೇ ಇರುತ್ತೆ. ನಮ್ಮದೊಂದು ಅಕೌಂಟ್ ಇದೆ ಅಂದರೆ ಒಂದು ರೂಪಾಯಿ ಎರಡು ರೂಪಾಯಿ ಹೀಗೆಲ್ಲ ಕಡಿಮೆ ಬರುತ್ತೆ, ಓಕೆನಾ? ಹಾಗೆ ಎರಡು ಬೀಟ್ರೂಟು, ಮೂರು ಬಟಾಟೆ ಮತ್ತು ಕ್ಯಾಪ್ಸಿಕಮ್ಮು, ಇವೆಲ್ಲ ಕೆ ಜಿ ಲೆಕ್ಕದಲ್ಲಲ್ವ. ನಾನು ಒಂದು ಎರಡು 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 ಎರಡನ್ನು ಆರಿಸಿದ್ದೀನಿ. ಅಲ್ಲೂ ತೂಕ ಮಾಡಿದಾಗ ಅವರು ರೇಟ್ ಹಾಕ್ತಾರೆ. ಅದರದ್ದು ರೇಟು ಗೊತ್ತು ನನಗೆ, ನಾನು ನೋಡಿಲ್ಲ. ಅಂದರೆ ಅರ್ಧ ಕೆ ಜಿ ಒಂದು ಕೆ ಜಿ ಎಲ್ಲ ತೊಗೊಂಡಿರೋದಲ್ಲ, ಹೀಗೆ ಒಂದೆರಡು ಹಾಕ್ಕೊಂಡಿರೋದು, ಮೂರು ತಗೊಂಡಿರೋದು, ಹೀಗೆ ಬೀಟ್ರೂಟ್ ಎರಡು, ನವಲ್ಕೋಲು ಎರಡು, ಎರಡು ಕ್ಯಾಪ್ಸಿಕಮ್ಮು ಹೀಗೆ ತೊಗೊಂಡಿರೋದು. ಅವರು ತೂಕಕ್ಕೆ ಎಷ್ಟು ಬರುತ್ತೆ ಅಷ್ಟು ರೇಟ್ ಹಾಕಿದ್ದಾರೆ. ಸರಿಯಾದ ಬೆಲೆ ಇರುತ್ತೆ, ತುಂಬ ರೇಟು ಇರಲ್ಲ. ಯಾವಾಗಲೂ ಅಲ್ಲಿ ಹೋದರೆ ಮೆಂತ್ಯ ಕಟ್ಟಾದರೂ ಕೂಡ ಆರು ರೂಪಾಯಿ ಇರುತ್ತೆ, ಕೆಲವೊಂದು ಟೈಮಲ್ಲಿ ಏಳು ರೂಪಾಯಿ ಆಗುತ್ತೆ. ಅದೇ ಒಂದು ಮೆಂತ್ಯ ಕಟ್ಟಿಗೆ ನಾವು ಹೊರಗಡೆ ಎಲ್ಲಾದರೂ ತೊಗೊಂಡ್ರೆ ಒಂದು ಕಟ್ಟಿಗೆ ಇಪ್ಪತ್ತು ರೂಪಾಯಿ ಅಂತರು, ಐವತ್ತು ರೂಪಾಯಿಗೆ ಮೂರು ಕಟ್ಟಂತಾರೆ ಗೊತ್ತಾ. ಈ ಹರಿವೆ ಕಟ್ಟೆಲ್ಲ ಇದೆ ನೋಡಿ, ಅದು ಐವತ್ತು ರೂಪಾಯಿಗೆ ಮೂರು ಕಟ್ಟಂತಾರೆ. ಇದು ನೋಡಿ ಐದು ರೂಪಾಯಿಗೆ ಒಂದು, ಎರಡು ಕಟ್ಟಿಗೆ ಹತ್ತು ರೂಪಾಯಿ ಆಯ್ತಲ್ವ. ಎಲ್ಲರೂ ಹೋಗ್ಬೋದು. ಎಷ್ಟೋ ಜನ ಮೋಸ ಹೋಗ್ತಾರೆ ಗೊತ್ತಾ, ಬಡವರೇ ಕೂಡ ಮೋಸ ಹೋಗ್ತಾರೆ. ಸುಮ್ಮನೆ ಸಂತೆಗೆ ಹೋಗಿ ಅಲ್ಲೆಲ್ಲ ಸರಿಯಾಗಿರೋದು ಇರಲ್ಲ. ಸಂತೆಲಿ ಎಷ್ಟೋ ದಿನದಿರುತ್ತೆ, ಕೂಗ್ತಾರೆ ಮಾಡ್ತಾರೆ ಕಡಿಮೆ ಹಾಗೆ ಹೀಗೆ ಅಂತ. ಒಂದು ಇಪ್ಪತ್ತು ರೂಪಾಯಿಗೆ ಎರಡು ಕಟ್ಟು ಕೊಡೋದು, ಇಪ್ಪತ್ತು ರೂಪಾಯಿಗೆ ಮೂರು ಕಟ್ಟು, ಎರಡು ಕಟ್ಟೆ ಕೊಡೋದು ಅವರು. ಅಲ್ಲಿ ಎಷ್ಟು ಲಾಸ್ ಆಗತ್ತೆ ಅಲ್ವಾ. ಅದೇ ಅವರು ಈ ರೀತಿ ಒಂದು ಮಾಲಿಗೆ ಹೋಗಿ ಕೊಂಡ್ರೆ ಎಷ್ಟೋ ದುಡ್ಡು ಉಳಿತಾಯ ಆಗುತ್ತಲ್ವ. ಅಲ್ಲಿ ಎಲ್ಲವರು ಬರ್ತಾರೆ, ಎಲ್ಲ ವರ್ಗದವರು ಬರ್ತಾರೆ, ಶ್ರೀಮಂತರು ಬಡವರು ಅಂತೇನಿಲ್ಲ. ಆದರೆ ಕೆಲವೊಬ್ಬರಿಗೆ ಈ ಮಧ್ಯಮ ನಮ್ಮಂಥವರಿಗೆ ಮಧ್ಯಮ ವರ್ಗದವರು ನಾವಲ್ವಾ, ಸ್ವಲ್ಪ ನಾವು ನೋಡಬೇಕು ಸಂತೆ ಮಾರ್ಕೆಟಲ್ಲಿ ಎಷ್ಟು ರೇಟ್ ಇರುತ್ತೆ, ಮಾಲಿಗೆ ಹೋದರೆ ಎಷ್ಟು ರೇಟ್ ಇರುತ್ತೆ, ಅದೆಲ್ಲ ಒಂದು ಸಲ ನಾವು ಗೊತ್ತು ಮಾಡ್ಕೊಬಿಟ್ರೆ ಮೋ ಹೀಗೆ ಮಾಲಲ್ಲೇ ತಗೊಳ್ಳೋದು ಬೆಸ್ಟ್ ಅನಿಸುತ್ತೆ. ರೋಡ್ ಸೈಡ್ ಇರ್ಬೋದು, ಈ ಸಂತೆ ಮಾರ್ಕೆಟಲ್ಲಿ ತಾಜಾ ತಾಜಾ ಸೊಪ್ಪೆಲ್ಲ ಸಿಗೋದು ತುಂಬ ಕಷ್ಟ. ರೇಟ್ ಅಂತೂ ನಾಲ್ಕು ಪಟ್ಟು ಹೇಳ್ತಾರೆ, ನಾನು ಹೇಳ್ತಾ ಇದ್ದೀನಿ, ಓಕೆನಾ. ನಾನು ನನ್ನ ಅನುಭವ, ನಾನು ಮೊದಲು ಎಲ್ಲಾದರೂ ಸಂತೆಗೆ ಹೋಗ್ತಿದ್ದೆ, ಮೂವತ್ತು ರೂಪಾಯಿ ಕೊಟ್ಟು ತಂದಿರೋದು ಇದೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪಿಗೆಲ್ಲ. ಕೊತ್ತಂಬರಿ ಸೊಪ್ಪಾದರೂ ಅಷ್ಟೇ ಏಳು ರೂಪಾಯಿ ಐದು ರೂಪಾಯಿ ಒಂದು ಕಟ್ಟಿಗೆ, ಓಕೆನಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.